ಜನವರಿ ಹದಿನಾಲ್ಕರಂದು ಬೋರ್ಗಾಂವದಲ್ಲಿ ನಾಗರಿಕ ಸಂಘಟನೆ ವತಿಯಿಂದ ಬಾರುಕೋಲು ರಹಿತ ಎತ್ತುಗಳ ಚಕ್ಕಡಿ ಹಾಗೂ ಕುದುರೆ ಸ್ಪರ್ಧೆ. ಹೌದು, ನಿಪ್ಪಾಣಿ ತಾಲೂಕಿನ ಬೋರ್ಗಾಂವ್ ಪಟ್ಟಣದ ನಾಗರಿಕ ಸಂಘಟನೆ ವತಿಯಿಂದ ಮಕರ ಸಂಕ್ರಾಂತಿ ನಿಮಿತ್ತ ಬಾರುಕೋಲು ರಹಿತ ಎತ್ತುಗಳ ಚಕ್ಕಡಿ ಹಾಗೂ ಕುದುರೆ ಸ್ಪರ್ಧೆಗಳನ್ನ ಏರ್ಪಡಿಸಲಾಗಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಅಣ್ಣಾ ಸಾಹೇಬ್ ಹವಲೆ ತಿಳಿಸಿದರು. ಅವರು ಬೋರ್ಗಾಂವ್ ಪಟ್ಟಣದ ಸಿದ್ದೇಶ್ವರ್ ಸೊಸೈಟಿಯ ಕಾರ್ಯಾಲಯದಲ್ಲಿ ಮಂಗಳವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಅಧಿಕ ಮಾಹಿತಿ ನೀಡಿದ ಅವರು, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ದಿವಂಗತ ಬಾಬುರಾವ್ ಮಗ್ದುಮ್ ಹಾಗೂ ಜಂಬೂ ಚಿಪ್ರೆ ಅವರ ಪ್ರೇರಣೆಯಿಂದ ಹುಟ್ಟಿಕೊಂಡ ನಾಗರಿಕ ಸಂಘಟನೆಯ ಮಾಧ್ಯಮದಿಂದ ಕಳೆದ ನಲವತ್ತೆರಡು ವರ್ಷಗಳಿಂದ ಜನವರಿ ಹದಿನಾಲ್ಕು ಮಕರ ಸಂಕ್ರಾಂತಿಯ ಪ್ರಯುಕ್ತ ವಿವಿಧ ಸ್ಪರ್ಧೆಗಳನ್ನ ಆಯೋಜಿಸಲಾಗುತ್ತಿದ್ದು, ಸಂಘಟನೆ ವತಿಯಿಂದ ಸ್ಪರ್ಧೆಗಳ ಜೊತೆಗೆ ಸಾರ್ವಜನಿಕರಿಗಾಗಿ ಉಚಿತ ಆರೋಗ್ಯ ಶಿಬಿರ, ಮಹಿಳೆಯರಿಗಾಗಿ ಸ್ತನ ಕ್ಯಾನ್ಸರ್ ಶಿಬಿರ, ಮಹಿಳೆಯರಲ್ಲಿನ ಸೂಕ್ತ ಗುಣಗಳನ್ನು, ಕಲೆಗಳನ್ನು ಪ್ರದರ್ಶಿಸಲು ಅವಕಾಶ ನೀಡಲು ಅರಿಶಿನ ಕುಂಕುಮ ಕಾರ್ಯಕ್ರಮದ ಜೊತೆಗೆ ಮಹಾ ಆರೋಗ್ಯ ಶಿಬಿರಗಳನ್ನು ಆಯೋಜಿಸುತ್ತಾ ಬಂದಿದ್ದು, ಇದೇ ಹದಿನಾಲ್ಕು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಾರುಕೋಲು ರಹಿತ ಚಕ್ಕಡಿ ಓಡಿಸುವ ಸ್ಪರ್ಧೆ ಏರ್ಪಡಿಸಲಾಗಿದ್ದು, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರ ಹಸ್ತದಿಂದ ಮೈದಾನ ಪೂಜೆ ನಡೆಯಲಿದ್ದು, ಶಾಸಕ ಗಣೇಶ್ ಹುಕ್ಕೇರಿ ಮುಖ್ಯ ಅತಿಥಿಗಳಾಗಿ ಹಾಗೂ ಮಾಜಿ ಸಚಿವ ವೀರ್ ಕುಮಾರ್ ಪಾಟೀಲ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಲಕ್ಷ್ಮಣರಾವ್ ಚಿಂಗಳೆ, ಮಾಜಿ ಶಾಸಕ ಸುಭಾಷ್ ಜೋಶಿ, ಶಿವಾಜಿ ಮಾಳಿ ಹಾಗೂ ಅರುಣ್ ದೇಸಾಯಿ ಅವರ ಉಪಸ್ಥಿತಿಯಲ್ಲಿ ಕಾಕಾ ಸಾಹೇಬ್ ಪಾಟೀಲ್ ವಿಜೇತರಿಗೆ ಬಹುಮಾನ ವಿತರಿಸಲಿದ್ದಾರೆ. ಸ್ಪರ್ಧೆಯಲ್ಲಿ ಐವತ್ತೊಂದು ಸಾವಿರ ರೂಪಾಯಿಗಳ ಸಾಮಾನ್ಯ ಎತ್ತುಗಳ ಚಕ್ಕಡಿ ಓಡಿಸುವ ಸ್ಪರ್ಧೆ, ಇಪ್ಪತ್ತೈದು ಸಾವಿರ ರೂಪಾಯಿಗಳ ಬಹುಮಾನವಿರುವ ಜೋಡೆತ್ತುಗಳ, ಹದಿನೈದು ಸಾವಿರ ರೂಪಾಯಿಗಳ ಒಂದು ಕುದುರೆ ಒಂದು ಎತ್ತು ಸ್ಪರ್ಧೆ, ಹನ್ನೊಂದು ಸಾವಿರ ರೂಪಾಯಿಗಳ ಕುದುರೆ ಓಡಿಸುವ ಹಾಗೂ ಹಲ್ಲು ಹಚ್ಚದ ಕುದುರೆ ಗಾಡಿ ಸ್ಪರ್ಧೆ ನಡೆಯಲಿವೆ ಎಂದು ಅನ್ನಸಾಬ್ ಹವಲೆ ತಿಳಿಸಿದ್ರು. ವಿಶೇಷವಾಗಿ ರೈತರಿಗಾಗಿ ಸ್ಪರ್ಧೆಗಳನ್ನ ಆಯೋಜಿಸಲಾಗಿದ್ದು, ಇದರ ಲಾಭ ಪಡೆದುಕೊಳ್ಳಬೇಕೆಂದು ಹವಲೆ ಕರೆ ನೀಡಿದ್ರು.
ಈ ಭಾಗದ ಎಲ್ಲ ನಾಗರಿಕರಿಗೋಸ್ಕರ ಇದು ನಾವು ಶರ್ತಿಯನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ನಾಗರಿಕ ಸಂಘಟನಾ ಅನ್ನುವಂಥ ಒಂದು ಸಂಘಟನೆ ಕೈಲಾಸವಾಸಿ ಬಾಬುರಾವ್ ಮಗ್ದುಮ್ ಮತ್ತು ಜಂಬೂರಾವ್ ಚಿಪ್ರೆ ಇವರತನ ಹುಟ್ಟಾಕಿದ್ರು. ಅವರು ಸ್ಥಾಪನೆ ಮಾಡಿದ ಇದು ಸಂಘಟನೆ. ಅಲ್ಲಿಂದ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಿಂದ ಈ ಶರತಿ ಕಾರ್ಯಕ್ರಮವನ್ನು ಅವರೇ ಪ್ರಾರಂಭ ಮಾಡಿದರು. ಅಲ್ಲಿಂದ ಇಲ್ಲಿವರೆಗೆ ಪ್ರತಿ ವರ್ಷ ಹದಿನಾಲ್ಕು ಜನವರಿಗೆ ವರ್ಷದ ಮೊದಲನೇ ಹಲೆ ಪ್ರದರ್ಶನವನ್ನು ಮಾಡಲಿಕ್ಕೆ ಅವ್ರಿಗೊಂದು ಅವಕಾಶ ಮಾಡಿಕೊಡುವ ಸಂಬಂಧ ನಾವೊಂದು ಈ ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ನಾವು ಇಡ್ತಾ ಬಂದಿದ್ವಿ. ಅದ್ರ ಜೊತೆ ಜೊತೆಗೆ ಆರೋಗ್ಯ ಶಿಬಿರವನ್ನು ಕೂಡ ನಾವು ಮಾಡಿದ್ವಿ. ಎರಡು ಸಾವಿರ ಎರಡರಲ್ಲಿ ಮಾನ್ಯ ಪ್ರಕಾಶ್ ಹುಕ್ಕೇರಿ ಅವರು ಆವಾಗಿನ ಇಲ್ಲಿ ಶಾಸಕರಿದ್ದರು. ಅವರ ನೇತೃತ್ವದಲ್ಲಿ ಆ ನಿಮಿತ್ತವಾಗಿ ಈ ವರ್ಷ ಕೂಡ ನಾವು ಈ ಶರತಿ ಕಾರ್ಯಕ್ರಮವನ್ನು ಜೊತೆಗೆ ಈ ಮಹಿಳೆಯರು ಕೂಡ ಒಂದು ಅರಿಶಿನ ಕುಂಕುಮ ಕಾರ್ಯಕ್ರಮವನ್ನು ಕೂಡ ಅದನ್ನು ಹದಿನೈದನೇ ತಾರೀಕು ನಡೆಸ್ತಾ ಇದ್ದಾರೆ. ಇದು ಶರತಿ ಹದಿನಾಲ್ಕನೇ ತಾರೀಕು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇದ್ರದ್ದು ಎಲ್ಲ ರೈತರಾಗಲಿ, ಹೆಣ್ಮಕ್ಳಾಗಲಿ, ಈ ಭಾಗದ ನಾಗರಿಕರಾಗಲಿ ಅದರ ಲಾಭವನ್ನು ಪಡಿಬೇಕಂತ ನಾನು.
ಸುದ್ದಿಗೋಷ್ಠಿಯಲ್ಲಿ ಶಿವಪ್ಪ ಮಾಳ್ಗೆ, ಮುಖ್ಯ ವ್ಯವಸ್ಥಾಪಕ ಸಂಜಯ್ ಹವಲೆ ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.